ಸಿಎಂ ಸಿದ್ದರಾಮಯ್ಯ ಮೈಸೂರಿನ ಮೈಲಾರಿ ಹೋಟೆಲ್ನಲ್ಲಿ ದೋಸೆಯನ್ನ ತಿಂದು ಕಾಲೇಜು ದಿನಗಳನ್ನ ಮೆಲುಕು ಹಾಕಿದ್ದಾರೆ. ನಾನು ಕಾಲೇಜು ಸಮಯದಲ್ಲಿ ಮೈಲಾರಿ ಹೋಟೆಲ್ ದೋಸೆಯನ್ನ ಸವಿತಾ ಇದ್ದೆ, ಇದು ನನ್ನ ಬದುಕಿನ ಅವಿಸ್ಮರಣೀಯ ನೆನಪು ಎಂದಿದ್ದಾರೆ. ಮೈಸೂರು ನನಗೆ ಹುಟ್ಟೂರು ಮಾತ್ರವಲ್ಲ, ಬದುಕು ಕೊಟ್ಟ ಊರು. ದೈಹಿಕವಾಗಿ ದೂರವಿದ್ರೂ ಮೈಸೂರಿನ ನೆನಪು ಹತ್ತಿರವಾಗಿರುತ್ತೆ. ಈ ಮಣ್ಣಿನ ಋಣ ಬಹಳ ದೊಡ್ಡದು ಎಂದಿದ್ದಾರೆ.
ಬಹಳ ದಿನ ಆಗಿತ್ತು ಹೋಗಿ ತಿಂಡಿ ತಿನ್ನೋಣ ಅಂತ ಹೋದೆ. ನಿನ್ನೆನೆ ಪ್ಲಾನ್ ಮಾಡಿದ್ದು ಹೋಗ್ಬೇಕು ಅಂತ. ಲಾರಿ ದೋಸೆ ಅಂತಲ್ಲ, ಎವ್ರಿ ಡೇ ತಿಂತೀವ, ಯಾವತ್ತೂ ಅಪರೂಪ ಒಂದ್ಸಾರಿ. ಬಹಳ ದಿನ ಆಗಿತ್ತು ಹೋಗಿ ತಿಂಡಿ ತಿನ್ನೋಣ ಅಂತ ಹೋದೆ. ನಿನ್ನೆನೆ ಪ್ಲಾನ್ ಮಾಡಿದ್ದು ಹೋಗ್ಬೇಕು ಅಂತ. ಲಾರಿ ದೋಸೆ ಅಂತಲ್ಲ, ಎವ್ರಿ ಡೇ ತಿಂತೀವ, ಯಾವತ್ತೂ ಅಪರೂಪ ಒಂದ್ಸಾರಿ.